ಮೊಬೈಲನ್ನು ನಿಯಮಿತವಾಗಿ ರೀಸ್ಟಾರ್ಟ್ ಮಾಡಬೇಕು ಅಂತ ಗೊತ್ತಾ? ಇಲ್ದಿದ್ರೆ ಫೋನ್ ಹಾಳಾಗೋ ಚಾನ್ಸ್ ಇದೆ. ಎಷ್ಟು ದಿನಕ್ಕೊಮ್ಮೆ ರೀಸ್ಟಾರ್ಟ್ ಮಾಡಬೇಕು, ಅದರಿಂದ ಏನು ಉಪಯೋಗ ಅನ್ನೋದನ್ನು ಇಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಂಪ್ಯೂಟರ್, ಲ್ಯಾಪ್ಟಾಪ್ನ ರೀಸ್ಟಾರ್ಟ್ ಮಾಡ್ತೀವಿ. ಏನಾದರೂ ತಾಂತ್ರಿಕ ತೊಂದರೆ ಆದಾಗ ಇದನ್ನು ಮಾಡ್ತೀವಿ. ಹೊಸ ಸಾಫ್ಟ್ವೇರ್ ಹಾಕಿದಾಗಲೂ, ಅಪ್ಡೇಟ್ ಮಾಡಿದಾಗಲೂ ರೀಸ್ಟಾರ್ಟ್ ಮಾಡ್ತೀವಿ. ಆದರೆ ಮೊಬೈಲನ್ನು ಹಾಗೆ ರೀಸ್ಟಾರ್ಟ್ ಮಾಡಬೇಕು ಅಂತ ಭಾಳಷ್ಟು ಜನಕ್ಕೆ ಗೊತ್ತಿಲ್ಲದೆ ಇರ್ಬೋದು. ಫೋನ್ ಹ್ಯಾಂಗ್ ಆದರೆ, ಸ್ಟಕ್ ಆದರೆ ಮಾತ್ರ ರೀಸ್ಟಾರ್ಟ್ ಮಾಡ್ತಾರೆ. ಮೊಬೈಲನ್ನು ರೀಸ್ಟಾರ್ಟ್ ಮಾಡದಿದ್ದರೆ ಫೋನ್ ಸ್ಲೋ ಆಗುತ್ತೆ, ರ್ಯಾಮ್ ತುಂಬಿ ಫೋನ್ ನಿಧಾನ ಆಗುತ್ತೆ. ಈ ಹಿನ್ನೆಲೆಯಲ್ಲಿ ಭಾಳಷ್ಟು ಆ್ಯಪ್ಗಳು ರನ್ ಆಗಿರ್ತವೆ. ಇದರಿಂದ ಫೋನ್ ಸರಿಯಾಗಿ ಕೆಲಸ ಮಾಡಲ್ಲ, ಬ್ಯಾಟ್ರಿ ಬೇಗ ಖಾಲಿಯಾಗುತ್ತೆ. ಈ ಹಿನ್ನೆಲೆಯಲ್ಲಿ ರನ್ ಆಗ್ತಿರೋ ಆ್ಯಪ್ಗಳಿಂದ ಬ್ಯಾಟ್ರಿ ಬೇಗ ಖಾಲಿಯಾಗುತ್ತೆ, ಆಪ್ರೇಟಿಂಗ್ ಸಿಸ್ಟಮ್ ಹ್ಯಾಂಗ್ ಆಗುತ್ತೆ. ರೀಸ್ಟಾರ್ಟ್ ಮಾಡದಿದ್ದರೆ ಫೋನ್ ಫ್ರೀಸ್ ಆಗುತ್ತೆ. ರೀಸ್ಟಾರ್ಟ್ ಮಾಡದಿದ್ದರೆ ಅಪ್ಡೇಟ್ಗಳು ನಿಲ್ಲುತ್ತದೆ. ಸಾಫ್ಟ್ವೇರ್ ಅಥವಾ ಆಪರೇಟಿಂಗ್ ಸಿಸ್ಟಮ್ ಅಪ್ಡೇಟ್ಗಳು ಸರಿಯಾಗಿ ಆಗಲ್ಲ. ಅಗತ್ಯ ಸೆಟ್ಟಿಂಗ್ಗಳು ಅಥವಾ ಡೇಟಾ ಅಪ್ಡೇಟ್ ಆಗಲ್ಲ. ಕರೆಗಳು ಕಟ್ ಆಗೋದು, ನೆಟ್ವರ್ಕ್ ಸಮಸ್ಯೆಗಳು ಬರ್ಬೋದು. ಮೊಬೈಲನ್ನು ರೀಸ್ಟಾರ್ಟ್ ಮಾಡಿದರೆ ಮೆಮೊರಿ ಕ್ಲಿಯರ್ ಆಗುತ್ತೆ, ಫೋನ್ ವೇಗವಾಗಿ ಕೆಲಸ ಮಾಡುತ್ತೆ, ಬ್ಯಾಟ್ರಿ ಚೆನ್ನಾಗಿ ಕೆಲಸ ಮಾಡುತ್ತೆ, ಸಿಸ್ಟಮ್ ಸ್ಥಿರವಾಗಿರುತ್ತೆ, ಫೋನ್ ಸರಾಗವಾಗಿ ಕೆಲಸ ಮಾಡುತ್ತೆ. ಸಣ್ಣ ಪುಟ್ಟ ಸಾಫ್ಟ್ವೇರ್ ಸಮಸ್ಯೆಗಳು ಸರಿಯಾಗ್ತವೆ. ನೆಟ್ವರ್ಕ್, ವೈಫೈ ಚೆನ್ನಾಗಿ ಕೆಲಸ ಮಾಡುತ್ತೆ. ಆಪರೇಟಿಂಗ್ ಸಿಸ್ಟಮ್ ಆ್ಯಪ್ಗಳ ಅಪ್ಡೇಟ್ಗಳು ಸರಿಯಾಗಿ ಆಗ್ತವೆ. ಫೋನ್ ಹೀಟ್ ಆಗೋದು ಕಡಿಮೆ ಆಗುತ್ತೆ. ಪ್ರತಿ ಮೊಬೈಲ್ನ ವಾರಕ್ಕೊಮ್ಮೆ ರೀಸ್ಟಾರ್ಟ್ ಮಾಡಬೇಕು. ಯಾವುದೇ ಸಾಫ್ಟ್ವೇರ್ ಅಪ್ಡೇಟ್ ಆದಮೇಲೆ ರೀಸ್ಟಾರ್ಟ್ ಮಾಡೋದು ಒಳ್ಳೆಯದು. ಫೋನ್ ಸ್ಲೋ ಆದಾಗ ಅಥವಾ ಹೀಟ್ ಆದಾಗ ರೀಸ್ಟಾರ್ಟ್ ಮಾಡಿದರೆ ಸಮಸ್ಯೆ ಸರಿ ಹೋಗುತ್ತೆ.